ಅನಾಥಾಶ್ರಮದಲ್ಲಿ ಉಮರ್ ಖಾನ್ ಚಪ್ಪರಬಂದ್ ಹುಟ್ಟುಹಬ್ಬ ಆಚರಿಸಿದ ಧಾರ್ಮಣ ಗೆಳೆಯರ ಬಳಗ ಸಮಾಜಕ್ಕೆ ಮಾದರಿಯಾಗಿ ಹುಟ್ಟು ಹಬ್ಬ ಆಚರಿಸಿದ ಉಮರ್ ಖಾನ್ ಅಭಿಮಾನಿ ಬಳಗ ಹುಟ್ಟು ಆಕಸ್ಮಿಕ ಸಾವು ಕಚ್ಚಿತ ಇವುಗಳ ಮಧ್ಯೆ ಏನಾದರೂ ಒಂದು ಸಾಧನೆ ಮಾಡಿ ತೋರಿಸಬೇಕು ಆ ನಿಟ್ಟಿನಲ್ಲಿ ಯುವ ಮುಖಂಡ ಉಮರ್ ಖಾನ್ ಬಂದ್ ಚಿಕ್ಕ ವಯಸ್ಸಿನಲ್ಲೇ ಅದ್ಭುತ ಸಾಧನೆಯನ್ನು ಮಾಡಿದ್ದಾನೆ ಎಂದು ಹಿರಿಯ ಪತ್ರಕರ್ತ ಬಸವರಾಜ್ ಆನೆಗೊಂಡಿ ಹೇಳಿದರು ಉಮರ್ ಖಾನ್ ಚಪ್ಪರ್ ಬಂದವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಗಾಂಧಿನಗರದಲ್ಲಿರುವ ಅಕ್ಷಯ್ ಟ್ರಸ್ಟ್ ದಯಾ ಸೆಂಟರ್ ಗುರುಕುಲ ಆಶ್ರಮದಲ್ಲಿ ಎಲ್ಲ ಬಡ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿದರು ಆಶ್ರಮದ ಮುಂಭಾಗದಲ್ಲಿ ಉಮರ್ ಖಾನ್ ಅವರ ಹೆಸರಿನ ಮೇಲೆ ಸಸಿಗಳನ್ನು ನೆಟ್ಟು ಉಮರ್ ಖಾನ್ ಅಭಿಮಾನಿ ಬಳಗ ಪರಿಸರ ಪ್ರೇಮ ಮೆರೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿತು ಇನ್ನು ಉಮರ್ ಖಾನ್ ಅವರ ಆದರ್ಶ ಬದುಕು ಯುವ ಜನರಿಗೆ ದಾರಿದೀಪವಾಗಲಿ ಎಂದರು ಆದರೆ ಹುಟ್ಟಿದ ಮೇಲೆ ಏನಾದ್ರು ಒಂದು ಹೆಸರು ಮಾಡ್ಬೇಕು ಹೆಸರು ಮಾಡ್ಬೇಕಂದ್ರೆ ಕುಮಾರ್ ಖಾನ್ ಅಂತ ಅವರು ತುಂಬಾ ಬಡತನ ಕುಟುಂಬದಲ್ಲಿ ಹುಟ್ಟಿದಂತ ವ್ಯಕ್ತಿ ಇವತ್ತು ಒಳ್ಳೆ ಶಿಕ್ಷಣವನ್ನ ಪಡೆದು ಧಾರವಾಡದಲ್ಲಿ ಧಾರವಾಡದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ ಅವರು ಅಂತೇಳಿ ಬಹಳಷ್ಟು ನಾಯಕರು ಅವ್ರ ಉಪಯೋಗ ಕೊಡ್ತಾರೆ ಅವ್ರಿಂದ ಇವ್ರಿಗೆ ಎಷ್ಟು ಉಪಯೋಗ ಆಯ್ತು ಗೊತ್ತಿಲ್ಲ ಬಟ್ ಜನರಿಗೆ ಮಾತ್ರ ಉಪಯೋಗ ಆಗಿದ್ದಾರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಎಲ್ಲರಿಗೂ ಹಂಗೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಬೇಕು ಓದ್ಬೇಕು ಬಗ್ಗೆ ಇವತ್ತು ನಾವು ಯಾರು ಅನಾಥರಲ್ಲ ಇಲ್ಲಿ ಯಾರು ಬಡವರಲ್ಲ ಇಲ್ಲಿ ಎಲ್ಲರೂ ನಮ್ಮ ನಮ್ಗ ದೇವರು ಕಣ್ಣು ಕಿವಿ ಮೂಗು ಬಾಯಿ ಎಲ್ಲಾ ಕೊಟ್ಟಣ್ಣ ಅಂದ್ರ ನಾವೆಲ್ಲ ಶ್ರೀಮಂತರು ಇವತ್ತು ಏನೂ ಕೈ ಕಾಲು ಸತಿ ಸಾಧನೆ ಮಾಡ್ತಾರೀ ನಿಮ್ಗೆ ಪುಟರಾಜ್ ಕಣ್ಣಿರ್ಲಿಲ್ಲ ಇವತ್ತು ಜಗತ್ ಪ್ರಸಿದ್ಧ ಸಂಗೀತಕಾರರಾಗಿ ಸಾಹಿತಿಗಳಾಗಿ ಇವತ್ತು ನಮ್ಮ ಮುಂದಿಲ್ಲ ಆದರೆ ಅವರ ಹೆಸರು ಮಾತ್ರ ಉಳಿದಿದೆ ಹಂಗೆ ನೀವು ಕೂಡ ಮಕ್ಕಳು ಆ ರೀತಿ ಹೆಸರು ಮಾಡ್ರಿ ಇವತ್ತು ನಮ್ಮ ಉಮರ್ ಚಕ್ರ ಬಂಧವರ ಹುಟ್ಟಬ್ಬ ಅದಕ್ಕೆ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಶುಭ ಕೋರ್ತೀನಿ ಭಗವಂತ ಅವರಿಗೆ ಸಕಲ ಸೌಭಾಗ್ಯವನ್ನು ನೀಡಲಿ ಅವರ ಹೆಸರು ಉನ್ನತ ಮಟ್ಟಕ್ಕೆ ಹೋಗಲಿ ಆ ಸಮಾಜದ ಒಂದು ಪ್ರತಿಭೆ ಆ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ರಿ ಅಕ್ಕ ಸಮಾಜವನ್ನು ಬೆಳೆಸುವಂಥ ಪ್ರಯತ್ನ ಮಾಡಿರೋಂತ ನಾನು ಇನ್ನೂ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ ಆ ನಿಟ್ಟಿನಲ್ಲಿ ಅವರು ಬೆಳೀಲಿ ಅದಕ್ಕೆಲ್ಲ ಏನೇ ಸಹಕಾರ ನಮ್ಮ ಸ್ನೇಹಿತರ ಬಳಗ ನಮ್ಮ ಇಪ್ಪನಾಗಲಿ ನಮ್ಮ ಗಿರೀಶ್ ಅನ್ನಾಗಲಿ ಯಾವಾಗೂ ಹಿಂಸರಿವಿಲ್ಲ ಒಳ್ಳೆಯದಕ್ಕೆ ಅವರು ಸ್ವಲ್ಪ ಇರ್ತೀವಿ ಎನಿ ಟೈಮ್ ನೀವು ಯಾವಾಗ ಕರೆದೊಂದು ಏನೇ ಕೆಲಸ ಇದ್ದರು ನಾವು ನಿಮ್ಮ ಜೊತೆ ಇರ್ತೀವಿ ನಿಮ್ಗೆ ಒಳ್ಳೇದಾಗಲಿ ಶುಭವಾಗಲಿ ಶುಭವಾದ ಮತ್ತೊಮ್ಮೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನವ ಕರ್ನಾಟಕ ನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷರಾದ ಗಿರೀಶ್ ಪೂಜಾರಿ ಮಾತನಾಡಿ ಯುವ ನಾಯಕ ಉಮರ್ ಖಾನ್ ರಾಜಕೀಯವಾಗಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು ಇದೇ ವೇಳೆಯಲ್ಲಿ ಉಪಾಧ್ಯಕ್ಷರಾದ ನಿಯಾಜ್ ನಿಪ್ಪಾಣಿ ಹಾಗೂ ದಲಿತ ಸೇನಾ ಸಮಿತಿಯ ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರೊಳಿ ಹುಟ್ಟು ಹಬ್ಬಕ್ಕೆ ಆಗಮಿಸಿ ಶುಭ ಕೋರಿದರು ಸಂಭ್ರಮದಲ್ಲಿರತಕ್ಕಂಥ ನನ್ನ ಸಹೋದರ ಉಮಾರ್ ಖಾನ್ ಅವರೇ ಹಾಗೂ ನಮ್ಮ ಕರ್ನಾಟಕ ನವ ನಿರ್ಮಾಣ ಸೇನೆ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಿಯಾಜ್ ನಿಪಾಣಿ ಅವರೇ ಹಾಗೂ ನನ್ನ ಹಿರಿಯ ರಮೇಶ್ ಚೌಧರಿ ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಎಲ್ಲ ಶ್ರೀನಿವಾಸ ಸಹೋದರ ಶ್ರೀನಿವಾಸ ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಶ್ರಮರಾಗಿರ್ತಕ್ಕಂಥ ಎಲ್ಲ ಗೆಳೆಯರೇ ಮತ್ತು ಮುದ್ದು ಮಕ್ಕಳೇ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸಹಜವಾಗಿ ಈಗಿನ ದಿನಮಾನದಲ್ಲಿ ಬರ್ಡೇ ಅಂತಂದ್ರೆ ಅಲ್ಲಿ ಬರ್ಡನೆಯಾಗಿ ಮಾಡ್ಕೊಳ್ಳೋದು ಪಾರ್ಟಿ ಮಾಡೋದು ಮೋಜು ಮಸ್ತಿ ಮಾಡುವುದು ಇಂತ ಒಂದು ಹುಟ್ಟು ಆಚರಣೆಯನ್ನ ನಾವೆಲ್ಲ ನೋಡಿದ ಹಿರಿಯ ಪತ್ರಕರ್ತರಾದಂತ ಬಸವರಾಜ್ ಆನಗುಂಗಿ ಅಂತ ಸಹ ಕರ್ಕೊಂಡು ಬಂದು ಉದ್ದೇಶವನ್ನ ಇಟ್ಕೊಂಡು ಇವತ್ ಮಕ್ಕಳೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದ್ದಾರೆ ಮೊದಲೇದಾಗಿ ನನ್ನ ಸಹೋದರಪ್ಪ ಅಂದ್ರೆ ಇವತ್ತು ಹುಟ್ಟುಬ ಅಂತ ನೀವು ನೋಡ್ತಿರ್ತೀರಿ ಪಾರ್ಟಿ ಮೋಜು ಮಸ್ತಿ ಎಲ್ಲಾರು ಮಾಡ್ತಿರ್ತಾರೆ ಆದ್ರೆ ಇಂತ ಒಂದು ಕುಟುಂಬ ಆಚರಣೆ ಮಾಡುವ ಮುಖಾಂತರ ಸಾಮಾಜಿಕ ಒಂದು ಸಂದೇಶವನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಏನಿದೆ ಅಲ್ಲ ಇದನ್ನ ಎಲ್ಲರೂ ಒಪ್ಪುವಂತದ್ದು ಮುಂದಿನ ದಿನಮಾನಗಳಲ್ಲಿ ನಾವು ಸುಮಾರು ಎರಡ್ ಸಾವಿರದ ನಾವು ಬರ್ತಿದ್ವಿ ಈಗಲೇ ಬರ್ತಿದ್ವಿ ಆರಂಭ ದಿನ ನಮ್ಮ ಹೋರಾಟದ ಆರಂಭದ ದಿನಗಳಲ್ಲಿ ನಾವು ಬರ್ತಿದ್ವಿ ಭೇಟಾಕ್ತಿದ್ವಿ ಮುಗ್ದು ಮಕ್ಕಳು ಮನೆಯ ತುಂಬಾ ಉಪ್ಪಾಲ ಸಮುದಾಯದ ಮುಖಂಡರಾದ ರಮೇಶ್ ಚೌರಿ ಮಾತನಾಡಿ ಉಮರ್ ಖಾನ್ ಅವರ ಹಿನ್ನೆಲೆ ಮೂಲತಃ ಬಾಗಲಕೋಟೆ ಜಿಲ್ಲೆ ಹುನೆಗುಂದ ತಾಲೂಕು ಮರಡಿ ಬದಿಹಾಳ ಗ್ರಾಮದ ಬಡ ಕುಟುಂಬದಲ್ಲಿ ಹುಟ್ಟಿದ ಉಮರ್ ಖಾನ್ ಅವರು ತಮ್ಮ ನಾಮಕರಣ ದಿನದಂದೇ ತಮ್ಮ ತಂದೆಯನ್ನ ಕಳೆದುಕೊಂಡು ಕಷ್ಟದಲ್ಲಿ ಬೆಳೆದರು ಉಮರ್ ಖಾನ್ ಅವರು ಪ್ರಾಥಮಿಕ ಶಿಕ್ಷಣವನ್ನು ಎಚ್ಪಿಎಸ್ ಮರಡಿ ಬೂದಿಹಾಳ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡಿ ನಂತರ ಮರಡಿ ಮಲ್ಲೇಶ್ವರ ಪ್ರೌಢಶಾಲೆಯಲ್ಲಿ ಎಂಟನೇ ತರಗತಿ ಮತ್ತು ವಿಜಯ ಮಹಂತೇಶ್ವರ ಹೈಸ್ಕೂಲ್ ಹುನೆಗುಂದದಲ್ಲಿ ಒಂಬತ್ತನೇ ಎಲ್ ಎಸ್ಎಸ್ಎಲ್ಸಿ ವಿದ್ಯಾಭ್ಯಾಸವನ್ನ ಸೆಂಟ್ ಜೇವಿಯರ್ಸ್ ಸ್ಕೂಲ್ ಗುಳೇದಗುಟ್ಟದಲ್ಲಿ ಪೂರ್ಣಗೊಳಿಸಿದರು ಇನ್ನು ಪದವಿ ಪೂರ್ವ ಶಿಕ್ಷಣವನ್ನ ಕಮತಗಿ ಪಟ್ಟಣದಲ್ಲಿ ಡಿಗ್ರಿ ಶಿಕ್ಷಣವನ್ನ ಕರ್ನಾಟಕ ಕಾಲೇಜು ಧಾರವಾಡದಲ್ಲಿ ಹಾಗೂ ಬಿಎಡ್ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದ ಧಾರವಾಡದಲ್ಲಿ ಪಡೆದರು ತಮ್ಮ ಬಾಲ್ಯದಲ್ಲಿ ಅತಿ ಹೆಚ್ಚಾಗಿ ಆಡುಗಳನ್ನು ಮತ್ತು ದನಕರಿಗಳನ್ನು ಮೇಯಿಸುತ್ತಾ ಕೆಲಸ ಮಾಡಿದ ಉಮರ್ ಖಾನ್ ಅವರಿಗೆ ಸಹ ಸಹಕಾರ ಮಾಡುವ ಗುಣ ಚಿಕ್ಕ ವಯಸ್ಸಿನಿಂದಲೇ ಕರಗತವಾಗಿತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡುತ್ತಾ ಬಂದರು ನಂತರ ಉಮರ್ ಖಾನ್ ಅವರ ಸಾಮಾಜಿಕ ಚಟುವಟಿಕೆಗಳನ್ನು ನೋಡಿ ದಲಿತ ಮತ್ತು ಮೈನಾರಿಟಿ ಸೇನೆ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು ಸಂಘಟನೆಯಿಂದ ಹಲವಾರು ಒಳ್ಳೆಯ ಕಾರ್ಯಕ್ರಮಗಳನ್ನು ಸಾಮಾಜಿಕ ಸೇವೆಗಳನ್ನು ಮಾಡಿದರು ಉಮರ್ ಖಾನ್ ಅವರ ಸಾಮಾಜಿಕ ಸೇವೆಗಳನ್ನು ಗುರುತಿಸಿ ಗ್ಲೋಬಲ್ ವರ್ಲ್ಡ್ ರೆಕಾರ್ಡ್ ಎಪಿಜೆ ಅಬ್ದುಲ್ ಕಲಾಂ ಅವಾರ್ಡ್ ಮತ್ತು ಕನ್ನಡ ಮಾಣಿಕ್ಯ ಪ್ರಶಸ್ತಿ ನಾಗರಿಕ ಪ್ರತಿಜ್ಞಾ ಪ್ರಶಸ್ತಿ ಕರ್ನಾಟಕ ಸರ್ಕಾರದಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಸೇವೆಯಲ್ಲಿ ಜಿಲ್ಲಾ ಪ್ರಶಸ್ತಿ ಹಾಗೂ ಬಸವ ಶ್ರೀ ಪ್ರಶಸ್ತಿ ಲಭಿಸಿದೆ ನಂತರ ಉಮರ್ ಖಾನ್ ಅವರು ತಮ್ಮನ್ನ ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಡಿಗ್ರಿ ಕಾಲೇಜಿನಲ್ಲಿ ಪಿಯು ಕಾಲೇಜುಗಳಲ್ಲಿ ಸಮಾಜಶಾಸ್ತ ವಿಷಯದ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಇವರ ಒಳ್ಳೆಯ ಕೆಲಸಗಳನ್ನು ಹಲವಾರು ಜನರು ಗುರುತಿಸಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸುತ್ತಾರೆ ಇನ್ನು ಉದಾಹರಣೆಗೆ ಕರ್ನಾಟಕ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯಾದ ಕೇಲಿ ಬೆಳಗಾವಿ ಜಿಲ್ಲೆ ಸವದತ್ತಿಯ ಬೆಳ್ಳುಬ್ಬಿ ಕಾಲೇಜಿನಲ್ಲಿ ಸಮಾಜಶಾಸ್ತ ವಿಷಯದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿದ್ದರು ಹಾಗೂ ಬೆಳಗಾವಿಯಲ್ಲಿ ನಡೆದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಲಿಂಗತ್ವ ಅಲ್ಪಸಂಖ್ಯಾತರ ಕಾರ್ಯಕ್ರಮದಲ್ಲಿ ಅಲೆಮಾರಿ ಸಮುದಾಯದಿಂದ ಮುಖ್ಯ ಅತಿಥಿಯಾಗಿ ನೇಮಕಗೊಂಡಿದ್ದರು ಉಮರ್ ಖಾನ್ ಅವರು ಧಾರವಾಡದಲ್ಲಿ ತಮ್ಮದೇ ಆದಂತಹ ಅಭಿಮಾನಿ ಬಳಕವನ್ನ ಸಂಪಾದನೆ ಮಾಡಿದ್ದಾರೆ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸದಸ್ಯರಾಗಿ ಹಲವಾರು ಕನ್ನಡಪರ ಕೆಲಸಗಳನ್ನ ಮಾಡಿದ್ದಾರೆ ಹುಬ್ಬಳ್ಳಿಯ ಪ್ರಸಿದ್ಧ ಸಿದ್ದಾರೂಢ ಮಠದ ಸದಸ್ಯರಾಗಿ ಕೆಲವು ಭಾವಿಕೀತೆಯ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಹಾಗೂ ಕನ್ನಡದ ಅಪಾರ ಅಭಿಮಾನ ಹೊಂದಿದ ಉಮರ್ ಖಾನ್ ಅವರು ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಸದಸ್ಯರಾಗಿದ್ದಾರೆ ಕನ್ನಡ ಪರ ಕೆಲಸ ಕಾರ್ಯಗಳಿದ್ದರೂ ಕೂಡ ಮುಂಚೂಣಿಯಲ್ಲಿ ಇರುತ್ತಾರೆ ಎಂದರು ಬಹಳ ಸಂತೋಷ

ಮತ್ತು ಮಕ್ಕಳಿಗೂ ನಾನು ನನ್ನ ಪೂಜೆ ನಮಸ್ಕಾರ ತಪ್ಪಿಸಿ ಅವರು ಹಾಕಬಟ್ಟಂಥ ಈ ಸಂಸ್ಥೆ ಈಗ ನೂರ ಎರಡು ಆಶ್ರಮಗಳಿದೆ ಭಾರತ ದೇಶದಲ್ಲಿ ಅವರು ಬಗ್ಗೆ ಮಾತನಾಡಿದ ನಮ್ಮ ಸಂಘಟನೆ ಇದ್ದರೆ ನಮ್ಮದು ನಾವು ಲೆಟ್ರೇಗಳ ನಮ್ಮದು ಸಹಿಗಳು ಮಾಡಿಕೊಡ್ರಿ ನಾವು ನಮ್ಮ ಸಂಘಕ್ಕೆ ಕಾರ್ಯಕರ್ತರು ಉಮರು ಮತ್ತು ಉಮ್ಮತಾನು ಮತ್ತು ಅವರ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ನಾವು ಅದನ್ನು ಗಮ್ಮತ್ತು ತಂದ ಬಸವರಾಜ ಆನಂದ್ರೆ ಅದನ್ನು ಮುಸ್ತುವಾರಿ ಸರ್ವರಿಗೆ ಮುಗಿಸುವಂಥ ಕೆಲಸನ ಸಂತೋಷ್ ರಾಜ್ಯ ಸರ್ಗೆ ಮುಗಿಸುವಂಥ ಕೆಲಸನ ನಾವು ಮಾಡ್ತೀವಿ ಅದನ್ನು ವರದಿ ಮಾಡ್ತಕ್ಕಂಥ ಪತ್ರಿಕೆ ಕೆಲಸನ ಬಸವರಾಜ ಸರ್ ಖಂಡಿತವಾಗಿ ಮಾಡಿ ಮಾಡ್ತಾರೆ ಹುಟ್ಟುಹಬ್ಬ ಆಚರಿಸಿಕೊಂಡ ಉಮರ್ ಖಾನ್ ಮಾತನಾಡಿ ಗುರು ಹಿರಿಯರಿಗೆ ಹಿತೈಷಿಗಳಿಗೆ ಗೆಳೆಯರಿಗೆ ಹೃತ್ಪೂರ್ಕ ಅಭಿನಂದನೆಗಳನ್ನು ಸಲ್ಲಿಸಿದರು ಹುಟ್ಟುಹಬ್ಬಕ್ಕೆ ಆಗಮಿಸಿದ ಗೆಳೆಯರ ಬಳಗ ಹನುಮಂತ್ ಹರಿಜನ್ ಶಿವಕುಮಾರ್ ದುಂಡೇಶ್ ಹಳೆಮಣಿ ಪವನ್ ಮಂಜು ಮೇತ್ರಿ ಸಂಜಯ್ ಪ್ರದೀಪ್ ಪ್ರಕಾಶ್ ಅಕ್ಷಯ್ ಮೌನೇಶ್ ರಘು ಯಮನಪ್ಪ ವೆಂಕಟೇಶ್

Terima kasih telah <laughs> menonton!